Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಾದ್ಯಂತ ದರ್ಶನ್ ಅಭಿನಯದ ಡೆವಿಲ್ ರಿಲೀಸ್ ಆಗಿದೆ. ಬೆಳಗ್ಗೆ 6:30ಕ್ಕೆ ಫಸ್ಟ್ ಶೋ ಥಿಯೇಟರ್ ಕೂಡ ಹೌಸ್ಫುಲ್ ಆಗಿದೆ. Bengaluru, ಮೈಸೂರು, ಚಾಮರಾಜನಗರ, ತುಮಕೂರು, ದಾವಣಗೆರೆ, ಚಿತ್ರದುರ್ಗ ಹಾಗೆ ಕೋಲಾರ, ಚಿಕ್ಕಬಳ್ಳಾಪುರ ಸೇರಿದಂತೆ ರಾಜ್ಯದಾದ್ಯಂತ ಡೆವಿಲ್ ಆರ್ಭಟಿಸ್ತಾ ಇದೆ. ಧಾರವಾಡ, ಹುಬ್ಬಳ್ಳಿ, ಬೆಳಗಾವಿ, ಕಲಬುರಗಿ, ವಿಜಯಪುರ, ಕೊಪ್ಪಳ, ಯಾದಗಿರಿ, ರಾಯಚೂರು, ಮಂಗಳೂರು, ಮಂಡ್ಯ, ಹಾಸನ, ರಾಮನಗರ, ಆನೇಕಲ್ ಸೇರಿದಂತೆ ಹಲವು ಚಿತ್ರಮಂದಿರಗಳಲ್ಲಿ ಡೆವಿಲ್ ಚಿತ್ರ ಪ್ರದರ್ಶನಗೊಳ್ಳಿದೆ. 300 ಥಿಯೇಟರ್ಗಳಲ್ಲಿ ಈಗಾಗಲೇ ಸಿನಿಮಾ ರಿಲೀಸ್ ಆಗಿದ್ದು ಡೆವಿಲ್ ಆರ್ಭಟ ಶುರುವಾಗಿದೆ. ಈಗ ನರ್ತಕಿ ಥಿಯೇಟರ್ನಲ್ಲಿ ಪತ್ನಿ Vijayalakshmi, ಪುತ್ರ ವಿನೀಶ್ ಹಾಗೆ ಧನ್ವೀರ್ ಸಿನಿಮಾವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲೂ ಕೂಡ ಅಭಿಮಾನಿಗಳ ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ.
ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದೀವಿ.
ಹೇಳಿ ಸರ್. ಹೌದು ಸರ್, ಫಸ್ಟ್ ಶೋ ನೋಡೋಕೆ ಬಂದಿದ್ದೀವಿ. ತುಂಬ ಖುಷಿ ಐತೈತೆ. We are excited to see.
Sir, ನಾವು ತುಂಬಾ ಎಕ್ಸೈಟ್ ಆಗಿದ್ದೀವಿ ಸರ್. ನಮ್ಮ ಬಾಸ್ನ ನೋಡಿ ಕಣ್ ತುಂಬಿಸ್ಕೋಬೇಕು ಸರ್.
ಜೈ D boss!
Boss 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 boss, ಜೈ DBoss! ಬಾಕ್ಸ್ ಆಫೀಸ್ ಸುಲ್ತಾನ್ಗೆ.
ಸರ್, ಫುಲ್ ಹೈ ಎಕ್ಸ್ಪೆಕ್ಟೇಷನ್ಸ್ ಇದೆ ಸರ್, ನೋಡ್ಬೇಕು ಏನಾಗುತ್ತೆ ಅಂತ.
ಸೊ ಫುಲ್ ತುಂಬ ಖುಷಿ ಆಗ್ತಿದೆ, ನೋಡಬೇಕು. ಲೈಕ್ ದರ್ಶನ್ ಸರ್ ಫ್ಯಾನ್ ನಾವೆಲ್ಲರೂ, ಅದಕ್ಕೆ ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ನೋಡೋಣ ಸರ್, ಖಂಡಿತ ನಾವು ಎಕ್ಸ್ಪೆಕ್ಟ್ ಮಾಡಿದಂಗೆ ಚೆನ್ನಾಗಿರುತ್ತೆ ಅನ್ಕೊಂತೀವಿ. ತುಂಬ ಇದು ಫಸ್ಟ್ ಟೈಮ್ ಆ್ಯಕ್ಚುಲಿ, ಯಾರ್ದು ನೋಡಿರಲಿಲ್ಲ ಫಸ್ಟ್ ಟೈಮು. ಸೊ ನಮ್ಮ ದರ್ಶನ್ ಸರ್ದನ್ನ ನೋಡೋಕ್ಕೆ ಚಾನ್ಸ್ ಸಿಕ್ತು, ಫುಲ್ ಖುಷಿ ಆಗ್ತದೆ.
ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ಈಗ ಹೋಗ್ತಾ ಇದ್ದೀವಿ ಒಳಗಡೆ, ನೋಡೋಣ ಸರ್ ಹೆಂಗೆ ಏನು ಅಂತ ನೋಡೋಣ. ದೇವ್ರ ದಯದಿಂದ ಚೆನ್ನಾಗಿರಲಿ ಅಂತ ಕೇಳ್ಕೊಂತೀವಿ.
ಇತ್ತ ಚಿತ್ರದುರ್ಗದಲ್ಲಿ ಡೆವಿಲ್ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದ್ದು, ಮೊದಲ ಶೋ ನೋಡೋದಕ್ಕೆ ಅಭಿಮಾನಿಗಳ ದಂಡೆ ಹರಿದು ಬರ್ತಾ ಇದೆ. ಆದ್ರೆ ಟಿಕೆಟ್ ಸಿಗದೆ ಫ್ಯಾನ್ಸ್ಗೆ ನಿರಾಸೆ ಕಾದಿದೆ. ಮಧ್ಯರಾತ್ರಿಯಿಂದಲೂ ಕೂಡ ಕಾದಿದ್ದೇವೆ, ಆದ್ರೆ ಟಿಕೆಟ್ ಸಿಕ್ಕಿಲ್ಲ ಅಂತ ಕಿಡಿಕಾರ್ತಿದ್ದಾರೆ Fans. ಚಿತ್ರದುರ್ಗದಲ್ಲಿ ಒಂದೇ ಥಿಯೇಟರ್ನಲ್ಲಿ ಇರುವಂತಹ ಶೋ ಇರುವಂತಹ ಹಿನ್ನೆಲೆಯಲ್ಲಿ ಟಿಕೆಟ್ಗಳು ಸಿಗ್ತಾ ಇಲ್ಲ. ಮೊದಲು ಬುಕ್ ಮಾಡಿದವ್ರಿಗೆ ಮಾತ್ರ ಟಿಕೆಟ್ ಸಿಗ್ತಾ ಇದೆ. ಹಾಗಾಗಿ ಅಭಿಮಾನಿಗಳು ಸ್ವಲ್ಪ ಕೊಂಚ ನಿರಾಸೆಯಾಗಿದೆ. ಚಿತ್ರಮಂದಿರದ ಮುಂಭಾಗ ಪಟಾಕಿ ಸಿಡಿಸಿ ಸಂಭ್ರಮಿಸುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ.
ಇವಾಗ ಮಾತಾಡ್ತಾ ಇದೀವಲ್ಲ, ಅಲ್ಲಿ ಹೋಗಿ ಬ್ಲಾಕ್ ಆಗಲಿ ತೆಗಿಯೋದ್ರ ಹೋಗಿ ಕೇಳಿದ್ರು ಟಿಕೆಟ್ ಇಲ್ಲ. ಟಿಕೆಟ್ ಇಲ್ಲದಕ್ಕೆ ಅಷ್ಟೊತ್ತಿಗೆ ಆಲೆ ನಾವು ಬಂದು 12 ಗಂಟೆಗೆ ಬಂದದ್ದು ನಾನು. 12 ಗಂಟೆ ಬಂದು 12 ಗಂಟೆಯಿಂದ ಬಂದು ಇನ್ನು ಇದುವರೆಗೂ ನನಗೆ ಟಿಕೆಟೇ ಸಿಕ್ಕಿಲ್ಲ.
12:30ರಿಂದ 1 ಗಂಟೆ ಮಟ್ಟ ಬಂದು ಇಲ್ಲೇ ಕುತ್ಕೊಂಡು ಕಾಯ್ತಾ ಇದ್ರು, ಯಾರಿಗೂ ಒಂದು ಟಿಕೆಟ್ ಕೊಟ್ಟಿಲ್ಲ. ಅವರು ಒಳಗೇನೆ ಬುಕ್ ಮಾಡ್ಕೊಂಡು ಅವ್ರಿಗೆ ಯಾರು ಬೇಕಾದ್ರೂ ಅವ್ರ ಒಳಗಡೆ ಕರೆ ಕಳ್ಸ್ಕೊಂಡು ಅವ್ರನ್ನ ಅಷ್ಟೇ ಬಿಟ್ಟಿದ್ದಾರೆ. ಮಿಕ್ಕಿದವ್ರು ಎಲ್ಲರೂ Fans ಇದಾರೆ, ದರ್ಶನ್ Fans ಎಲ್ಲರೂ. ಯಾರಿಗೂ ಟಿಕೆಟ್ ಅಂತೂ ಒಬ್ರಿಗೂ ಟಿಕೆಟ್ ಕೊಟ್ಟಿಲ್ಲ. ಒಂದ್ 4-5 ಜನಕ್ಕೆ ಟಿಕೆಟ್ ಕೊಟ್ಟು ಹಾಗೆ ಕ್ಲೋಸ್ ಮಾಡಿದ್ದಾರೆ ಅಷ್ಟೇ.
ನಾವು ಭಾರಿ ಪ್ರೀತಿ ಅಭಿಮಾನಿ. 1:30ಗೆ ಬಂದಾರೆ ಸರ್. ನಾವು 1:30ರಿಂದ 3 ಗಂಟೆ ತನಕ, ದಾವಣಗೆರೆ 3 ಗಂಟೆ ಸ್ಟಾರ್ಟ್ ಆಗೈತೆ ಅಂತ ಇಲ್ಲೇ ಸ್ಟಾರ್ಟ್ ಮಾಡ್ತಾರೆ ಅಂತ ಬಂದು ಕಾದು ನೋಡ್ರಿ ಸರ್, ಟಿಕೆಟ್ ಇಲ್ದಂಗೆ ಅಡ್ಡಾಡ್ತಿದ್ದೀವಿ. ಎರಡು ಟಾಕೀಸ್ ಅಂತ ಆಟ, ಎರಡು ಟಾಕೀಸ್ ಅಂತ ಸುಳ್ಳು ಹೇಳಿ ಒಂದ್ ಟಾಕೀಸ್ ಮಾತ್ರ ಫಿಲಮ್ ಇದು ಮಾಡ್ತಿದ್ದಾರೆ ಸರ್. ಇದು ನಾವು.
ಇನ್ನು ನಮ್ಮ ಪ್ರತಿನಿಧಿ ಬಸವರಾಜ್ ಅಲ್ಲಿಂದ ಪ್ರತ್ಯಕ್ಷ ವರದಿನ ಕೊಟ್ಟಿದ್ದಾರೆ, ನೋಡಿ.
ಇಂದು ನಟ ದರ್ಶನ್ ಅಭಿನಯದ ಬಹುನಿರೀಕ್ಷಿತ ಡೆವಿಲ್ ಚಿತ್ರ ತೆರೆ ಕಂಡಿದೆ. ಈ ಸಂದರ್ಭದಲ್ಲಿ ಕೋಟೆನಾಡು ಚಿತ್ರದುರ್ಗದಲ್ಲಿ ಯಾವ ರೀತಿಯ ರೆಸ್ಪಾನ್ಸ್ ಇದೆ ನೋಡೋಣ ಬನ್ನಿ. ನಾನೀಗ ನಗರದ ವೆಂಕಟೇಶ್ವರ ಚಿತ್ರಮಂದಿರದ ಬಳಿ ಇದ್ದೇನೆ. ತಾವು ದೃಶ್ಯಗಳಲ್ಲಿ ನೋಡಬಹುದು, ಸಾಕಷ್ಟು ಜನ ದರ್ಶನ್ ಅಭಿಮಾನಿಗಳು ಇಲ್ಲಿ ಜಮಾಯಿಸಿದ್ದಾರೆ. ಬೆಳಗ್ಗೆಯಿಂದಲೂ ಸಹ ಪಟಾಕಿ ಹೊಡಿತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಮಧ್ಯರಾತ್ರಿಯಿಂದಲೇ ಸಾಕಷ್ಟು ಜನ ಅಭಿಮಾನಿಗಳು ಇಲ್ಲೂ ಜಮಾಯಿಸಿದ್ದು, ಸಾಕಷ್ಟು ಕಟೌಟ್ಗಳನ್ನ ಕಟ್ಟಿದ್ದಾರೆ, ಹಾಲಿನ ಅಭಿಷೇಕವನ್ನ ಮಾಡ್ತಾ ಇದ್ದಾರೆ. ಮತ್ತು ಇದೇ ಒಂದು ಚಿತ್ರಮಂದಿರ ಬಳಿ ಸಾಕಷ್ಟು ಜನ ಪಟಾಕಿಯನ್ನ ಹೊಡೆದು ಇಲ್ಲಿ ಸಂಭ್ರಮಿಸ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಜನ ಅಭಿಮಾನಿಗಳು ಇಲ್ಲೂ ಸೇರಿದ್ದು ಟಿಕೆಟ್ಗಾಗಿ ಮುಗಿಬಿದ್ದಿರ್ತಕ್ಕಂಥದ್ದು. ಒಂದು ಚಿತ್ರ ಮಂದಿರದಲ್ಲಿ ಮುಗಿಬಿದ್ದು ಚಿತ್ರ ವೀಕ್ಷಣೆಗೆ ಕಾದಿದ್ದಾರೆ ಅಂತ ಹೇಳ್ಬೋದು. ನೂರಾರು ಜನ ಅಭಿಮಾನಿಗಳು ಈಗಾಗಲೇ ಇಲ್ಲಿ ಸೇರಿರ್ತಕ್ಕಂಥದ್ದು. ಇಲ್ಲಿ ಇರ್ತಕ್ಕಂಥ ಅಭಿಮಾನಿಗಳನ್ನು ಸಹ ನಾನು ಮಾತನಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ಈಗ ಏನ್ ಹೇಳ್ತೀರಿ ಇವತ್ತು?
Full craze sir, full craze. Boss ಬಗ್ಗೆ ಯಾರು ಏನು ಆಲೋಚನೆ ಮಾಡಂಗಿಲ್ಲ. ಫಿಲಂ ರಿಲೀಸ್ ಆಗಿದೆ, ಆರಾಮ ನೋಡಿ ಎಲ್ಲ ಖುಷಿ ಮಾಡಿ.
ನೀವೇನ್ ಹೇಳ್ತೀರಿ? ಹಲೋ, ಈಗ ಚಿತ್ರ ತೆರೆ ಕಂಡಿದೆ, ಏನ್ ಹೇಳ್ತೀರಿ? ಚಿತ್ರದ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಅಲ್ಟಿ ಸರ್, ಬಾಸ್ ಒಳಗಿದ್ದಾರೆ. ನಾವು ISC ಮುಂದಕ್ಕೆ ಬರ್ಬೇಕಂತ ಮಾಡ್ತಿದ್ವಿ. ಅಲ್ಟಿ ಇದೆ ಅಂತ ನೋಡ್ತಿದ್ವಿ, ನೋಡ್ಬೇಕು.
ನೀವೇನ್ ಹೇಳ್ತೀರಿ?
ಏನಿಲ್ಲ ಸರ್, ಅಭಿಮಾನಿ ಪಿಕ್ಚರು ಚೆನ್ನಾಗಿ ಓಡ್ಲಿ ಅಂತ ಆಸೆ ಪಡ್ತೀವಿ, ಚೆನ್ನಾಗಿ ಓಡ್ಲಿ ಸರ್.
ನೀವೇನ್
ಸರ್, ಎಲ್ಲರೂ ತುಂಬಾ ತುಂಬಾ ದಿನ ಟಿಕೆಟ್ಸ್ ಇದ್ದಿಲ್ಲ, ಅದೊಂದು ಬೇಜಾರಾಯ್ತು ಎಲ್ಲರಿಗೂ. ಆದಷ್ಟು ಬೇಗ ಟಿಕೆಟ್ ನೆಕ್ಸ್ಟ್ ಅವ್ರಿಗೆ ಇಲ್ಲೇ ಇರ್ತೀವಿ, ಕಾಯ್ತೀವಿ. ಒಟ್ಟು ಟಿಕೆಟ್ ಸಿಗೋವರೆಗೂ ಇಲ್ಲೇ ಇರ್ತೀವಿ, ಹೋಗಲ್ಲ ಮನೆಗಂತೂ ಹೋಗಲ್ಲ.
ಚಿತ್ರದುರ್ಗದ ಬೇಜಾರು ಮಾಡಿದ್ದಂದ್ರೆ ಒಂದೇ ಒಂದು ಥಿಯೇಟರ್ ಹಾಕಿ ಬಹಳ ಬೇಜಾರು ಮಾಡ್ಯಾರ ಸರ್. ಹಾಕ್ಬೋದಿತ್ತು, 2 ಥಿಯೇಟರ್ 3 ಥಿಯೇಟರ್ ಹಾಕ್ಬೋದಿತ್ತು. ಜನ ಬಹಳ ಇದಾರೆ, ಜನಸಂಖ್ಯೆ ಬಹಳ ಇದೆ, ಹಾಕ್ಬೋದಿತ್ತು. ಆದ್ರೆ ಬಹಳ ಬೇಜಾರು ಮಾಡಿದ್ದಾರೆ. ಟಿಕೆಟ್ ಸಿಕ್ಕರೆ ಹಂಗೆ, ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ನೋಡೇ ನೋಡ್ತೀವಿ.
ಇದಿಷ್ಟು ದರ್ಶನ್ ಅಭಿಮಾನಿಗಳ ಮಾತು. ಎರಡು ಥಿಯೇಟರ್ಗಳಿಗೆ ಈ ಚಿತ್ರದುರ್ಗದಲ್ಲಿ ಈ ಡೆವಿಲ್ ಚಿತ್ರವನ್ನು ಹಾಕ್ಬೇಕಾಗಿತ್ತು, ಆದ್ರೆ ಒಂದೇ ಚಿತ್ರಮಂದಿರಕ್ಕೆ ಡೆವಿಲ್ ಚಿತ್ರ ಹಾಕಿದ್ದಾರೆ. ಹೀಗಾಗಿ ಟಿಕೆಟ್ಗಳನ್ನ ಸಿಗದೆ ನಿರಾಸೆ ಆಗ್ತಿದೆ ಅಂತಕ್ಕಂಥ ಮಾತುಗಳನ್ನ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಬಸವರಾಜ್ ಬದನೂರು, TV9 Chitradurga.